Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ವರಾಹಿ ಅಮ್ಮನವರ ಒಂದು ಮಂತ್ರ ಮತ್ತು ಯಾವ ರೀತಿಯಾಗಿ ದೀಪಾರಾಧನೆಯನ್ನು ಮಾಡಬೇಕನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ನಿಮಗೆ ಮಂತ್ರಗಳ ಬಗ್ಗೆ ಏನಾನ ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ, ನಾನು ಅದಕ್ಕೆ ನಿಮಗೆ ಉತ್ತರವನ್ನು ಕೊಡ್ತೀನಿ ಅನ್ನೋದನ್ನು ತಿಳಿಸ್ತೀನಿ. ಬನ್ನಿ, ಇವಾಗ ವರಾಹಿ ಅಮ್ಮನವ್ರಿಗೆ ಯಾವ ಒಂದು ದೀಪಾರಾಧನೆ ಪ್ರಿಯ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ದೀಪಾರಾಧನೆಯನ್ನು ನಾವು ಯಾವ ದಿನ ಮಾಡಬೇಕು ಅಂತಂದರೆ ಅಷ್ಟಮಿ ದಿವಸ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಪಂಚಮಿ, ಅಮಾವಾಸ್ಯೆ ಮತ್ತು ಪೌರ್ಣಮಿಯ ಸಂದರ್ಭಗಳಲ್ಲಿ ಮಾಡಬೇಕಾಗುತ್ತೆ. ನಾವು ಅಷ್ಟಮಿಗೆ ಸಂಕಲ್ಪವನ್ನು ಮಾಡ್ಕೊಂಡಿದ್ವಿ, ಆದರೂ ಕೂಡ ಹೆಣ್ಮಕ್ಳಿಗೆ ಅವ್ರದ್ದು ಮಂತ್ಲಿ ಪ್ರಾಬ್ಲಮಿಂದಾಗಿ ನಮ್ಮ ಕೈಯಲ್ಲಿ ಮಾಡೋಕ್ಕಾಗಿಲ್ಲ ಅನ್ನೋವಂಥವ್ರು ಮಂಗಳವಾರ, ಶುಕ್ರವಾರ ಹೊತ್ತು ಮಾಡಬಹುದು. ಆದರೆ ಅಷ್ಟಮಿ ದಿವಸ ಈ ಒಂದು ದೀಪಾರಾಧನೆಯನ್ನು ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳಿತನ್ನುವಂಥದ್ದು ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಂಥದ್ದೇ ಒಂದು ಸರ್ವ ಕಷ್ಟಗಳಿದ್ದರೂ ಕೂಡ ಅದು ದೂರವಾಗುತ್ತೆ. ಮತ್ತು ಭೂಮಿಗೆ ಸಂಬಂಧಪಟ್ಟಿರುವಂಥ ಏನಾನ ವ್ಯಾಜ್ಯಗಳು, ಕೋರ್ಟಲ್ಲಿ ನಿಮ್ಮದು ಕೇಸ್ಗಳು ನಡೀತಾ ಇದ್ದರೂ ಕೂಡ ಅದಕ್ಕೆ ನಿಮಗೆ ಅತಿ ಶೀಘ್ರವಾಗಿ ಫಲ ಅನ್ನುವಂಥದ್ದು ಜರುಗುತ್ತೆ. ಮತ್ತು ನಿಮಗೆ ಮಿರಾಕಲ್ ರೀತಿಯಲ್ಲಿ ನಿಮಗೆ ಈ ಒಂದು ದೀಪಾರಾಧನೆಯನ್ನು ಮಾಡಿ ವರಾಹಿ ಅಮ್ಮನವರನ್ನು ಕೇಳಿಕೊಂಡು ಸಂಕಲ್ಪವನ್ನು ಮಾಡಿ ಈ ರೀತಿ ದೀಪಾರಾಧನೆಯನ್ನು ಮಾಡಿದ್ರೆ ಭೂಮಿಗೆ ಸಂಬಂಧಪಟ್ಟಿರುವಂಥ ವ್ಯಾಜ್ಯಗಳು ತುಂಬ ವರ್ಷಗಳಿಂದ ಕೋರ್ಟಲ್ಲಿ ಎಳೆದಾಡ್ತಾನೇ ಇರುತ್ತೆ. ಅದಕ್ಕೆ ನಿಮಗೆ ಸೂಕ್ತವಾಗಿರುವಂಥ ಒಂದು ಪರಿಹಾರ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ವರಾಹಿ ಅಮ್ಮನವ್ರಿಗೆ ಯಾವ ಬಣ್ಣದ ಹೂಗಳು ಇಷ್ಟ ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ದೀಪಾರಾಧನೆಗೆ ಯಾವ ರೀತಿಯಾಗಿ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ದೀಪಾರಾಧನೆಯನ್ನು ಮಾಡೋಕ್ಕೆ ನಿಮಗೆ ವರಾಹಿ ಅಮ್ಮನವರ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿದ್ದು ಇರಲೇಬೇಕಾಗುತ್ತೆ. ಹಾಗಾಗಿ ನೀವು ವರಾಹಿ ಅಮ್ಮನವರ ಫೋಟೋ ಆಗಲಿ ವಿಗ್ರಹ ಆಗಲಿ ಫಸ್ಟು ಒಂದು ನೀವು ಯಾವ ಸ್ಥಳದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂದ್ಕೊಳ್ತೀರೋ ಆ ಒಂದು ಸ್ಥಳವನ್ನು ಶುಚಿಯನ್ನು ಮಾಡ್ಕೊಳ್ಬೇಕು. ದಿಕ್ಕಿಗೆ ಬರೋದಾದರೆ ಪೂರ್ವ ದಿಕ್ಕು, ಉತ್ತರ ದಿಕ್ಕಿಗೆ ಮುಖ ಮಾಡಿ ಅಮ್ಮನವರನ್ನು ನಾವು ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಆ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಅದಕ್ಕೆ ಹಳದಿ ಬಣ್ಣದ ಬಟ್ಟೆ ಅಥವಾ ಕೆಂಪು ಬಣ್ಣದ ಬಟ್ಟೆಯನ್ನು ಮನೆಗೆ ಹಾಕ್ಕೊಳ್ಬೇಕು. ವಸ್ತ್ರವನ್ನು ಹಾಸಿ ಅದರ ಮೇಲೆ ನೀವು ಚಿಕ್ಕದಾಗಿ ಒಂದು ರಂಗೋಲಿಯನ್ನು ಬಿಡಿಸ್ಕೊಳ್ಬೇಕು. ಅದರ ಮೇಲೆ ವಿಗ್ರಹ ಆಯಿತು, ಫೋಟೋ ಆಯಿತು ಇಡಬಹುದು. ನೀವು ಅಕ್ಕಿ ಕೂಡ ಇಡಬಹುದು, ಇಲ್ಲ ಅಂತಂದ್ರೂ ಹಾಗೆ ಕೂಡ ನೀವು ರಂಗೋಲಿ ಮೇಲೆ ಫೋಟೋ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬಹುದು. ನೀವು ಹಳದಿ ಬಣ್ಣದ, ಕೆಂಪು ಬಣ್ಣದ ಹೂಗಳನ್ನು ತಾಯಿಗೆ ಅರ್ಪಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಹಾರ ಆಗಿರಬಹುದು, ಯಾವ ಬಣ್ಣದ ಬಗೆ ಬಗೆ ಹೂಗಳಿದ್ರೂ ಕೂಡ ನಡೆಯುತ್ತೆ. ಒಂದು ತೆಂಗಿನಕಾಯಿನ ತೆಗೆದುಕೊಂಡು ಸಮಭಾಗಕ್ಕೆ ಕಟ್ ಮಾಡ್ಕೊಳ್ಬೇಕು. ಅದರಲ್ಲಿ ನೀವು ತುಪ್ಪ ಆಯಿತು, ಇಲ್ಲ ಅಂತಂದರೆ ನೀವು ದೀಪ ಬಳಸುವಂಥ ಎಣ್ಣೆಯನ್ನು ಸಹ ಬಳಸ್ಕೊಳ್ಬಹುದು. ಅದಕ್ಕೆ ಕೆಂಪು ಬತ್ತಿಯನ್ನು ಹಾಕ್ಕೊಳ್ಬೇಕು. 2 ಎಳೆಯ ಕೆಂಪು ಬತ್ತಿಗಳನ್ನು ಹಾಕ್ಕೊಳ್ಬೇಕು. ನಿಮ್ದು ಏನು ಕೋರಿಕೆ ಇದೆ ಒಂದು ತಟ್ಟೆಯನ್ನು ರೆಡಿ ಮಾಡ್ಕೊಳ್ಬೇಕು. ಅಡಕೆ ತಟ್ಟೆ ಅಥವಾ ಪಂಚಲೋಹದ್ದು ಹಿತ್ತಾಳೆ ತಟ್ಟೆ, ತಾಮ್ರದ ತಟ್ಟೆ, ಇದರಲ್ಲಿ ಯಾವುದಾದ್ರೂ ನಡೆಯುತ್ತೆ.
ಬೆಳ್ಳಿದಿದ್ರೂ ಕೂಡ ನಡೆಯುತ್ತೆ. ನಮ್ಮ ಹತ್ರ ಯಾವುದೂ ಇಲ್ಲಾಂದರೆ ಅಡಿಕೆ ತಟ್ಟೆನ ಬಳಸ್ಕೊಳ್ಬೋದು. ಅದಕ್ಕೆ 3 ಅಳತೆಯ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಅದರಲ್ಲಿ ಶ್ರೀಮ್ ಅನ್ನುವಂಥ ಒಂದು ಬೀಜಾಕ್ಷರಿ ಮಂತ್ರವನ್ನು ಬರ್ಕೊಳ್ಬೇಕಾಗುತ್ತೆ. ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಈ ಒಂದು ಏನು ನೀವು ತೆಂಗಿನಕಾಯಿ ದೀಪಗಳನ್ನು ರೆಡಿ ಮಾಡ್ಕೊಂಡಿರ್ತೀರೋ ಅದನ್ನು ಇಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ನಿಮ್ಮ ಒಂದು ಹೂವನ್ನು ಇಟ್ಟು ಅಲಂಕಾರವನ್ನು ಮಾಡ್ಕೊಳ್ಬೇಕು, ಸಂಕಲ್ಪವನ್ನು ಮಾಡ್ಕೊಳ್ಬೇಕು ವರಾಹಿ ಅಮ್ಮನಿಗೆ. ಈ ರೀತಿ ನಮ್ಮದು ಕೋರ್ಟಿನಲ್ಲಿ ಕೇಸ್ ಅನ್ನುವಂಥದ್ದು ನಡೀತಾ ಇದೆಯಮ್ಮ. ಭೂಮಿಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ಮತ್ತು ಸೈಟು, ಯಾವುದೇ ಒಂದು ವ್ಯಾಜ್ಯಗಳಿದ್ರೂ ಕೂಡ ನಡೆಯುತ್ತೆ. ಈ ಒಂದು ದೀಪಾರಾಧನೆಯನ್ನು ನೀವು ಸಂಜೆ ವೇಳೆಯಲ್ಲಿ ಮಾಡಬೇಕು. ರಾತ್ರಿ 7 ಗಂಟೆಯಿಂದ 10:30 ಒಳಗಡೆಗೆ ಮಾಡ್ಕೊಳ್ಬೇಕಾಗತ್ತೆ. ಇಷ್ಟು ನಿಮಗೆ ಟೈಮಿಂಗ್ಸ್ ಅನ್ನುವಂಥದ್ದು ಇರುತ್ತೆ. ಪಂಚಮಿ ಅಷ್ಟಮಿ ದಿವಸ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ಒಂದು ಏನು ಕೇಸ್ ಅನ್ನುವಂಥದ್ದು ಹಾಕಿರ್ತೀರೋ ಅದು ನಿಮ್ಮ ಕಡೆಗೆ ಆಗ್ಬರೋದು ಖಚಿತ ಅಂದರೆ ಖಚಿತನೇ ಅಂತಲೇ ಹೇಳಬಹುದು. ಹಾಗಾಗಿ ಈ ರೀತಿಯಾಗಿ ನೀವು ದೀಪಾರಾಧನೆಯನ್ನು ಮಾಡಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಕೈನಲ್ಲಿ ಬನ್ನಿ, ಇವಾಗ ಮಂತ್ರನ ತಿಳಿಸ್ಬಿಡ್ತೀನಿ. ಓಂ ಐಂ ಸರ್ವ ವಾಕ್ಸಿದ್ಧಿ ನಮೋ ನಮಃ. ಓಂ ಐಂ ಸರ್ವ ವಾಕ್ಸಿದ್ಧಿ ನಮೋ ನಮಃ. ಓಂ ಐಂ ಸರ್ವ ವಾಕ್ಸಿದ್ಧಿ ನಮೋ ನಮಃ ಅನ್ನುವಂತಹ ಒಂದು ಈ ಬೀಜಾಕ್ಷರಿ ಮಂತ್ರವನ್ನು ನೀವು ಹೇಳ್ಕೊಳ್ಬೇಕಾಗತ್ತೆ. ಇಲ್ಲ ನಮ್ಮ ಕೈನಲ್ಲಿ ದೀಪಾರಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಮ್ಮನವರ ಫೋಟೋ ಇಲ್ಲ ಅನ್ನೋವಂಥವ್ರು ಇದನ್ನು ನಿಮ್ಮದು ಕೋರ್ಟ್ ಕೇಸ್ಗಳು ಏನು ನಡೀತಾ ಇರುತ್ತೋ ಅಂಥವರು ಈ ಒಂದು ಮಂತ್ರವನ್ನು ನೀವು ರಾತ್ರಿ ಮಲಗೋಕ್ಕೆ ಮುಂಚೆನೇ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಚಿಕನ್ ಮಟನ್ ತಿಂದಿದ್ರೆ ನೀವು ಯಾವುದೇ ಕಾರಣಕ್ಕೂ ಮಂತ್ರವನ್ನು ಹೇಳೋ ಹಾಗಿಲ್ಲ. ಹೆಣ್ಮಕ್ಳು ಮಂತ್ಲಿ ಪ್ರಾಬ್ಲಮ್ ಆಗಿರುವಂಥ ಒಂದು ಸಂದರ್ಭಗಳಲ್ಲಿ ಹೇಳೋ ಹಾಗಿರೋದಿಲ್ಲ. ಹಾಗಾಗಿ ಈ ಒಂದು ನಿಯಮವನ್ನು ಪಾಲಿಸಿದ್ರೆ ನಿಮಗೆ ಸಾಕಾಗುತ್ತೆ. ಈ ಮಂತ್ರ ಹೇಳೋದಕ್ಕೆ ನಿಮಗೇನು ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅನ್ನುವಂಥದ್ದು ಏನೂ ಇಲ್ಲ. ಕೋರ್ಟ್ ಕೇಸು ಆದರೆ ಕೋರ್ಟ್ ಕೇಸು ನಿಮ್ಮ ಕಡೆಗೆ ಆಗೋದಂತೂ ಖಚಿತ. ಆದರೆ ನಂಬಿಕೆ ಇಟ್ಟು ಮಾಡಬೇಕು. ಏನು ನಾವು ಇಷ್ಟು ವರ್ಷದಿಂದ ಕೇಸ್ ಹಾಕ್ಕೊಂಡು ಬಂದಿದ್ದೀವಿ, ಇಷ್ಟು ಈ ಒಂದು ಮಂತ್ರದಿಂದ ಈ ಕೆಲಸ ಆಗುತ್ತಾ ಅನ್ನೋವಂಥ ಅಪನಂಬಿಕೆ ಬೇಡ. ನಂಬಿಕೆ ಇಟ್ಟು ನೀವು ಅಮ್ಮನವರ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮದು ಪದೇ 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 ಕೋರ್ಟ್ಗೆ ಹೋಗಿ ಹೋಗಿ ನಿಮ್ಮ ಕಾಲಲ್ಲಿರುವಂಥ ಚಪ್ಪಲಿಗಳೇ ಸೌದು ಬಿಟ್ಟಿರುತ್ತೆ. ಹಾಗಾಗಿ ನೀವು ತುಂಬ ಬೇಸತ್ತು ಹೋಗ್ಬಿಟ್ಟಿರ್ತಾರೆ. ಕೋರ್ಟ್ ಕೇಸ್ಗಳದ್ದು ತಿರುಗಿ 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 ಅವ್ರಿಗೆ ಸಾಕಾಗ್ಬಿಟ್ಟಿರುತ್ತೆ. ಅಂಥವ್ರು ಖಂಡಿತವಾಗ್ಲೂ ನಿಮಗೆ ಸ್ವಲ್ಪ ಮಟ್ಟಿಗಾದ್ರೂ ನಿಮಗೆ ಒಂದು ರಿಲೀಫ್ ಅನ್ನೋವಂಥದ್ದು ಸಿಗುತ್ತೆ. ನೀವು ಏನೇ ಒಂದು ಭೂಮಿಗೆ ಸಂಬಂಧಪಟ್ಟಿರುವಂಥ ವ್ಯಾಜ್ಯಗಳು ನಡೀತಾ ಇರೋದಕ್ಕೆ ಸಣ್ಣ ಪುಟ್ಟದಕ್ಕೆ ಬೇಕಿದ್ದರೆ ನೀವು ಪರೀಕ್ಷೆಯನ್ನು ಮಾಡಿ ನೋಡಬಹುದು. ತಾಯಿ varahi amma ನಿಮಗೆ ನಿಮ್ಮ ಬೆನ್ನಿಗೆ ನಿಂತು ನಿಮಗೆ ಜಯ ಆಗೋ ರೀತಿಯಲ್ಲಿ ನೋಡ್ಕೊಳ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.